ಜಾತಿ ಜನಗಣತಿ ವರದಿ ವಿವರ ಬಹಿರಂಗ ಆದ ಹಿನ್ನೆಲೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಿದ್ಧತೆ ನಡೆಸಿವೆ. ವರದಿಯ ಮೂಲ ಹಸ್ತಪ್ರತಿ ಸರ್ಕಾರದ ಬಳಿ ಇಲ್ಲದಿದ್ರೂ ವಿವರ ಬಹಿರಂಗ ಆಗಿದ್ದು ಹೇಗೆ ಎಂಬ ಸಂಶಯವನ್ನ ಪ್ರಬಲ ಸಮುದಾಯಗಳು ವ್ಯಕ್ತಪಡಿಸಿವೆ. ಇನ್ನು ಜಾತಿ ಗಣತಿ ವರದಿಗೆ ದಾಖಲೆ ಇಲ್ಲದ ಬಗ್ಗೆ ಜಯಪ್ರಕಾಶ್ ಹೆಗ್ಡೆ ಬರೆದ ಪತ್ರವನ್ನೇ ಸರ್ಕಾರದ ವಿರುದ್ಧ ಪ್ರಬಲ ಸಮುದಾಯಗಳು ಅಸ್ತ್ರವನ್ನಾಗಿ ಬಳಸಿಕೊಳ್ಳೋದಕ್ಕೆ ಮುಂದಾಗಿವೆ. ರಾಜ್ಯದ ಜನರಿಗೆ ಸರ್ಕಾರ ಮತ್ತೊಂದು ಬೆಲೆ ಏರಿಕೆ ಶಾಕ್ ನೀಡೋದಕ್ಕೆ ಮುಂದಾಗಿದೆ. ಹಾಲಿನ ದರ, ನೀರಿನ ದರ, ಬಸ್ ದರ ಆಯಿತು, ಶಿಕ್ಷಣ ಇಲಾಖೆಯಿಂದ ಶಾಕ್ ನೀಡೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ಬಾರಿ ಖಾಸಗಿ ಶಾಲೆಯಲ್ಲಿ ಓದುವ ವಿದ್ಯಾರ್ಥಿಗಳ ಪೋಷಕರ ಜೇಬಿಗೆ ಕತ್ತರಿ ಹಾಕುವುದಕ್ಕೆ ಸರ್ಕಾರ ಮುಂದಾಗಿದೆ. ಶಾಲಾ ಪಠ್ಯಪುಸ್ತಕಗಳ ದರ ಏರಿಕೆಗೆ ಸರ್ಕಾರ ಚಿಂತನೆ ನಡೆಸಿದೆ. ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿಯಿಂದ ದರ ಹೆಚ್ಚಳಕ್ಕೆ ಮುಂದಾಗಿದೆ. ಖಾಸಗಿ ಶಾಲೆಗಳಿಂದ ಡಿಸೆಂಬರ್ ತಿಂಗಳಲ್ಲಿ ಇಂಡೆಂಟ್ ಪಡೆದಿದ್ದ ಕೆಎಸ್ಟಿಬಿ ಮುಂಗಡವಾಗಿ 10% ಹಣವನ್ನು ಆನ್ಲೈನ್ ಮೂಲಕ ಶಿಕ್ಷಣ ಇಲಾಖೆ ಪಾವತಿಸಿಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.